ಹೊರಟಿದ್ದಾರೆ. ಬಾಂಬ್ ಹಾಕಿದ್ರೆ ಕೆಲವು ಜನ ಸಾಯ್ತಾರೆ, ವಿಷ ಹಾಕಿದ್ರೆ ಕೆಲವೇ ಜನ ಸಾಯ್ತಾರೆ. ಆದರೆ ಇಡೀ ದೇಶ ನಾಶ ಮಾಡೋದಕ್ಕೆ ಅಂತಾರಾಷ್ಟ್ರೀಯ ಜಾಲ ಭಾರತ ದೇಶಕ್ಕೆ ಪಾಕಿಸ್ತಾನದ ಮುಖಾಂತರ, ಬಾಂಗ್ಲಾದೇಶದ ಮುಖಾಂತರ, ಶ್ರೀಲಂಕಾದ ಮುಖಾಂತರ ನಾಯಕಟ್ಟಿನ ಜಾಗದಲ್ಲಿ ದೊಡ್ಡ ದೊಡ್ಡ ರಾಷ್ಟ್ರಗಳು, ಚೈನಾ ಅಂತ ರಾಷ್ಟ್ರಗಳಿರ್ಬೋದು, ಅಮೆರಿಕದಂಥ ರಾಷ್ಟ್ರಗಳು ಕೂಡ ನಮ್ಮ ದೇಶ ಒಳ್ಳೇದಾಗೋದು ಅವರಿಗೆ ಇಷ್ಟ ಇಲ್ಲ. ಯಾರನ್ನ ಮುಗಿಸ್ಬೇಕು? ಭವಿಷ್ಯನ ಮುಗಿಸ್ಬೇಕು. ಭವಿಷ್ಯ ಅಂದ್ರೇನು? ಅದು ಅಟಮ್ ಬಾಂಬ್ ಅಲ್ಲ. ನಾಗಸಾಕಿ ಮತ್ತು ಹಿರೋಶಿಮಾದಲ್ಲಿ ಬಿದ್ದಂಥ ಬಾಂಬ್ಗಳು ಆ ದೇಶದ ಲಕ್ಷ ಜನಗಳನ್ನು ಮುಗಿಸ್ತು. ಆದರೆ ಜಪಾನ್ ಇವತ್ತು ಜಗತ್ತಿನ ಶ್ರೇಷ್ಠ ರಾಷ್ಟ್ರಗಳಲ್ಲಿ ಅದು ಒಂದಾಗಿ ನಿಂತಿದೆ. ಆದರೆ ಭಾರತ ದೇಶನ ಮುಗಿಸೋದಕ್ಕೆ ಮಕ್ಕಳ ಮುಖಾಂತರ ಹೊರಟಿದ್ದಾರೆ.
ಹೇಳಿ ಮೆಂಬ್ರೆ.
ಪಂಜಾಬಿನಲ್ಲಿ 60% ಮಕ್ಕಳಿಗೆ ಡ್ರಗ್ಸಿನ ಅಮಲು ಬಂದು ಹೋಗಿದೆ.
ಗ್ರೂಪಿಗೆ ಹಾಕಿದ್ದೀನಲ್ಲ, ಗ್ರೂಪಿಗೆ ಹಾಕಿದ್ದೀನಲ್ಲ.
ನಾನು ಫೋನ್ ಮಾಡಿ ಮಾತಾಡಿದಾಗ ನಮ್ಮ ಮೆಹಬೂಬ್ಗೆ, ಮಲ್ನಾಡ್ ಮೆಹಬೂಬ್ ಫೋನ್ ಮಾಡಿದೆ, ಏನಪ್ಪ ಹಿಂಗೆ ನಡೀತಾ ಇದೆ, ನಮ್ಮಲ್ಲಿ ಏನಿದೆ? ನಮ್ಮದು ಒಂದು ಮಿನಿ ಪಂಜಾಬ್, ಸಕಲೇಶಪುರ ಒಂದು ಮಿನಿ ಪಂಜಾಬ್, ಬೆಂಗಳೂರು ಇನ್ನೊಂದು ಮಿನಿ ಪಂಜಾಬ್. ಎಲ್ಲ ಕಡೆ ಡ್ರಗ್ಸ್ ಮಾಫಿಯಾ, ಚರಸ್ಸು, ಗಾಂಜಾ ಮತ್ತು ಇತರೆ ಅಮಲು ಪದಾರ್ಥಗಳು, ರಾಸಾಯನಿಕ ಮಾತ್ರೆಗಳು ಎಲ್ಲ ಕಡೆ ಸಿಗ್ತಾ ಇದ್ದಾವೆ. ಅದರ ಕೇಂದ್ರಗಳೇ ನಿಮ್ಮನ್ನು ಉಳಿಸುವಂಥ, ಜೀವ ಉಳಿಸ್ತಕ್ಕಂಥ ಏನು ನಿಮ್ಮ ಡ್ರಗ್ಸ್ ಹೌಸ್ಗಳಿದ್ದಾವೆ, ಹಾಸ್ಪಿಟ್ಲಿಂದ ಚೀಟಿ ಬರ್ಕೊಟ್ಟು ನಾವು ಹೋಗಿ ಮಾತ್ರೆ ತಗೊಳ್ತೀವಲ್ಲ, ಆ ಅಂಗಡಿಗಳೇ ಕೆಲವೆಲ್ಲವೂ ಕೂಡ ಅದರ ಕೇಂದ್ರ ಆಗ್ಬಿಟ್ಟಿದ್ದಾವೆ. ಹಂಚಿಕೆದಾರರದ್ದು ಒಂದು ದೊಡ್ಡ ಜಾಲ ಇದೆ, ದುಡ್ಡು ಮಾಡೋರ್ದೊಂದು ದೊಡ್ಡ ಜಾಲ ಇದೆ. ಕಿನ್ಯಾ ಬೇರೆ ಬೇರೆ ದೇಶಗಳಿಂದ ಬಂದಿರತಕ್ಕಂಥ, ಆಫ್ರಿಕನ್ ಕಂಟ್ರಿಯಿಂದ ಅಥವಾ ಬೇರೆ ದೇಶದಿಂದ ಬಂದಂಥ ವಲಸಿಗರು ಇವತ್ತು ಅದರ ಆ ಮಾಫಿಯಾದಲ್ಲಿದ್ದಾರೆ. ಪೊಲೀಸ್ ನಮ್ಮ ವ್ಯವಸ್ಥೆಯನ್ನ ಮೀರಿ ಕೆಲಸ ಮಾಡ್ತಕ್ಕಂಥ ಜಾಲ ಇದೆ ಅನ್ನೋದನ್ನ ನಾನು ಮಾಹಿತಿಯನ್ನು ನಿಮಗೆ ಕೊಟ್ಟರು. ನಮ್ಮೂರಲ್ಲೇ ಇದೆ. ಅದು ವಿಶೇಷವಾಗಿ ಆತಂಕ ವ್ಯಕ್ತಪಡಿಸಿದ ಹೆಂಗೆ ಅಂದರೆ, ಅದರಲ್ಲೂ ಮುಸ್ಲಿಂ ಜನಾಂಗದೊಳಗಡೆ ಮಕ್ಕಳು ಒಂದೇ ಕಡೆ ಹೆಚ್ಚಿರ್ತಾರೆ, ಮತ್ತೆ ಎಜುಕೇಶನ್ ಕಮ್ಮಿ ಇದ್ದು ಕೆಲಸಗಳು ಸರಿಯಾಗಿ ಇಲ್ದಲೇ ಇರೋರು ಈ ವ್ಯಸನಕ್ಕೆ ಹೆಚ್ಚು ಭಾಗಿಯಾಗಿದ್ದಾರೆ. ತಂದೆ ತಾಯಿಗಳಿಗೆ ಅವರು ಕಂಟ್ರೋಲ್ ಇಲ್ಲ, ಎಲ್ಲ ದುಡಿಯಕ್ಕೆ ಹೋಗ್ತೀವಿ ಅಂತ ಹೊರಗಡೆ ಹೋಗ್ತಾರೆ, ಅವರನ್ನ ದುರ್ಬಳಕೆ ಮಾಡ್ತಾರೆ. ನಾನು ಒಂದು ಸಮೀಕ್ಷೆನ ಕೇಳ್ತಾ ಹೋದೆ, ಬಹುತೇಕ ಮರ್ಡರ್ಗಳಲ್ಲಿ ಹೀನಸ್ ಅಫೆನ್ಸ್ಗಳಂತಿದಾವಲ್ಲ, ಯಾವ್ಯಾವ್ದು ಕಳ್ಳತನ ಮಾಡೋದು, ಮೋಸ ಮಾಡೋದು, ತಲೆ ಹೊಡೆಯೋದು, ಮತ್ತೆ
ನಿಟ್ಟಿನಲ್ಲಿ ಎಲ್ಲರ ಸಹಕಾರ, ಎಲ್ಲರ ಸಹಭಾಗಿತ್ವ ಬಹಳ ಮುಖ್ಯ ಅಂತಕ್ಕಂಥದ್ದು ನಾವೆಲ್ಲ ಮೊದಲನಾಗಿ ಮನಗಾಣಬೇಕಾಗ್ತದೆ.
ನಾನು ಕರ್ನಾಟಕ ರಾಜ್ಯದ 2020, 21, 22ರ ಪ್ರಕರಣಗಳ ಬಗ್ಗೆ ತಮಗೆ ಒಂದು ಮಾಹಿತಿಯನ್ನು ಕೊಡ್ತೇನೆ. 2020ರಲ್ಲಿ 5909 ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ದಾಖಲಾಗಿದ್ದಾವೆ. 2021ರಲ್ಲಿ 7525 ಡ್ರಗ್ಸ್ ಪ್ರಕರಣಗಳು ದಾಖಲಾಗಿದ್ದಾವೆ. 2022ರಲ್ಲಿ 8425 ಡ್ರಗ್ಸ್ ಪ್ರಕರಣಗಳು ದಾಖಲಾಗಿದ್ದಾವೆ. ಒಂದೊಂದು ವರ್ಷಕ್ಕೆ ನೀವು ಗಮನಿಸ್ತಾ ಹೋದ್ರೆ ಏರಿಕೆ ಏರುಮುಖದಲ್ಲೇ ಸಾಗ್ತಾ ಇದೆ ಇದು. ಇದನ್ನು ನಾನು ಅವರೇಜ್ ತಗೊಂಡ್ರೆ 2020ರಲ್ಲಿ ಒಂದು ದಿನಕ್ಕೆ 16 ಪ್ರಕರಣಗಳು ದಾಖಲಾಗಿದ್ದಾವೆ. 21ರಲ್ಲಿ ಒಂದು ದಿನಕ್ಕೆ 20 ಪ್ರಕರಣಗಳು ದಾಖಲಾಗಿದ್ದಾವೆ. 22ರಲ್ಲಿ 23 ಪ್ರಕರಣಗಳು ಒಂದು ದಿನಕ್ಕೆ ದಾಖಲಾಗಿದ್ದಾವೆ ನಮ್ಮ ರಾಜ್ಯದಲ್ಲಿ. ಸೊ ಈ ಪ್ರಕರಣ ಪೊಲೀಸರಿಗೆ ಬಂದಂತ ಮಾಹಿತಿ ಮೇಲೆ ಅಥವಾ ಪೊಲೀಸವರು ಮಾಹಿತಿ ಸಂಗ್ರಹ ಮಾಡಿ ಬಾತ್ಮೀದಾರರಿಂದ ಮಾಡ್ತಕ್ಕಂಥ ಪ್ರಕರಣ. ಈ ಪ್ರಕರಣದಲ್ಲಿ ಸಮಾಜ ಅಥವಾ ಸೊಸೈಟಿಯ ಪ್ರಮುಖ ಸ್ತರದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಇನ್ವಾಲ್ವ್ ಆಗಿದ್ದಾರೆ ಅಂತ ನಾನು ಅನ್ಕೊಳ್ಳೋದಿಲ್ಲ. ಇದಕ್ಕೆ ನಮಗೆ ನಮ್ಮ ಇಲಾಖೆಗೆ NDPS act ಅಂತ ಒಂದು ಕಾಯ್ದೆ ಮಾಡಿ, ಈ ಕಾಯ್ದೆಯಲ್ಲಿ ನೀವು ಪ್ರಕರಣವನ್ನು ದಾಖಲು ಮಾಡಬೇಕು ಅಂತಕ್ಕಂಥ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯ ಮೇಲೆ ದಾಖಲಾದಂಥ ಪ್ರಕರಣಗಳಿವು. ಆದರೆ ಈ ಡ್ರಗ್ ಪೆಡ್ಲಿಂಗ್ ಮಾಡೋರು, ಈ ಮಾದಕ ದ್ರವ್ಯಗಳ ಸರಬರಾಜು ಮಾಡೋರು, ಅದೊಂದು ಬಹಳ ಮಾಫಿಯಾ ಅಂತಂದ್ರೆ ಯಾರೋ ಮಾತಾಡ್ತಾ 100ಕ್ಕೆ 100 ಭಾಗ ಅದ್ರಲ್ಲಿ ಏನು ಡೌಟ್ ಇಲ್ಲ, ಇದು ಒಂದು ಮಾಫಿಯಾನೇ ನಡೀತಾ ಇದೆ. ಜೊತೆಗೆ ಬಹಳ ಗುಪ್ತವಾಗಿ ಹೊರ ಸಮಾಜಕ್ಕೆ ಕಾಣಿಸ್ಕೊಳ್ಳದ ರೀತಿ ಅದನ್ನ ಹೊರ ದೇಶಗಳಿಂದ ಇರ್ಬೋದು, ಹೊರ ರಾಜ್ಯಗಳಿಂದ ಇರ್ಬೋದು ತಂದು ಅದನ್ನು ಯಾರು ಬಳಸ್ತಾರೆ ಅವರಿಗೆ ಗುಪ್ತವಾಗಿ ತಲುಪಿಸ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿದೆ. ಮೇಲ್ನೋಟಕ್ಕೆ ಸಮಾಜದಲ್ಲಿ ಎಲ್ಲವೂ ಕೂಡ ಸರಿಯಾಗಿ ಕಾಣ್ತದೆ. ಆದ್ರೆ ನಮ್ಮ ಪಕ್ಕದ ಮನೆಯವನೇ ಒಬ್ಬ, ನಮ್ಮ ಬೀದಿಯವನೇ ಒಬ್ಬ, ನಮ್ಮ ತಾಲೂಕಿನವನೇ ಒಬ್ಬ ಅದರಲ್ಲಿ ಭಾಗಿಯಾಗಿ ಅದರಲ್ಲಿ ಸರಬರಾಜು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಾನೆ. ಇದನ್ನ ಗಮನಿಸ್ತಕ್ಕಂಥ ಮನಸ್ಸನ್ನ ನಾವು ಮಾಡಬೇಕಾಗ್ತದೆ. ಸಾಕಷ್ಟು ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ, ನಮ್ಗೆ ಯಾಕೆ ಬೇಕು, ಪಕ್ಕದ ಮನೇಲಿ ಆಗಿದೆ ಅವ್ರು ನೋಡ್ಕೋತಾರೆ ಅಂತಕ್ಕಂಥ ಮನಸ್ಥಿತಿ. ಅಥವಾ ನಾನು ಮಾಹಿತಿ ಕೊಟ್ಟರೆ ನಾನು ನಾಳೆ ಕೋರ್ಟಿಗೆ ಬರ್ಬೇಕಾಗ್ತದೆ, ಪೊಲೀಸವರು ಸಾಕ್ಷಿ ಯಾಕೆ ಬಾ ಅಂತ ಕರೀತಾರೆ, ನಾನ್ಯಾಕೆ ಒಂದಿನ ಬಂದು ಕೋರ್ಟ್ಗೆ ಬಂದು ಹಾಳು ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ. ಇವತ್ತು ಪಕ್ಕದ ಮನೆಯಲ್ಲಿ ಆಗ್ತಕ್ಕಂಥ ಘಟನೆ, ಒಬ್ಬ ಡ್ರಗ್ ಅಡಿಕ್ಟ್ ಆಗಿರೋನು ಅಥವಾ ಮಾದಕ ದ್ರವ್ಯಕ್ಕೆ ವ್ಯಸನಕ್ಕೆ ಒಳಗಾಗಿರೋನು ಅವನೊಬ್ಬನೇ ಒಳಗಾಗೋದಿಲ್ಲ. ಅಥವಾ ಪೆಡ್ಲಿಂಗ್ ಮಾಡೋನು ಅವನೊಬ್ಬನೇ ದುಡ್ಡು ಸಂಪಾದನೆ ಮಾಡಿ ಒಂದೇ ಕುಟುಂಬಕ್ಕೆ ಹಾನಿ ಮಾಡೋದಿಲ್ಲ. ಸುತ್ತಮುತ್ತಲಿನ ಎಲ್ಲಾ ಸಮಾಜಕ್ಕೆ, ಸುತ್ತಮುತ್ತಲಿನ ಆ ಒಂದು ಯುವಕರಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಆ ಚಟವನ್ನು ಹತ್ತಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಯಾಕೆ ಮಾಡ್ತಾರೆ ಗಮನಿಸ್ಬೇಕು. ಈ ಮಾದಕ ದ್ರವ್ಯಗಳ ಸರಬರಾಜು ವ್ಯವಹಾರದಲ್ಲಿ, ಇಲಿಸಿಟ್ ಡ್ರಗ್ ಟ್ರಾಫಿಕಿಂಗ್ ಅಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥ ಹಣದ ಪ್ರಮಾಣ ಬಹಳಷ್ಟು ದೊಡ್ಡದು.
ನಲ್ಲೂ ಹಾಕೊಂಡಿದ್ದೀನಿ. ಸೊ ಇದು ಗೊತ್ತಿದೆ, ತುಂಬ ದಿನದಿಂದ, ತುಂಬ ವರ್ಷಗಳಿಂದ ಎಲ್ರಿಗೂ ಗೊತ್ತಿದೆ.
Thank you, thank you. ಭಾರಿ ಒಳ್ಳೆಯ ಕಾರ್ಯಕ್ರಮ ಮಾಡ್ತೀರಿ. ಹೊಸದುರ್ಗದಿದ್ದರೆ ನೀವು ಬಂದರೆ ನಿಮಗೆ ಹೆಮ್ಮೆ ಆಗುತ್ತೆ.
ಆದರೆ ಅದು ಗೊತ್ತಿದ್ರೂ ಕೂಡ ಕೆಲವು ಘಟನೆಗಳು ನಡೀತಾ ಇದೆ.
ಇವತ್ತು ನಮ್ಮ ಪರಿಸರದ ಸಮುದಾಯ ಭವನದಲ್ಲಿ ನಶ ಮುಕ್ತ ಭಾರತ ಕಾರ್ಯಕ್ರಮ ನಡೀತಾ ಇದೆ.
ಮತ್ತು ಅದನ್ನು ತುಂಬ ಸೆನ್ಸಿಟಿವ್ ಮ್ಯಾಟರ್ ಇದು. ಇದು ಹೇಳೋ ಹಾಗೆ ಓಪನ್ ಆಗಿ ನಡೀತಿರುವಂತಹ ಕೆಲಸ ಅಲ್ಲ, ಇದು ಗುಪ್ತವಾಗಿ ನಡೀತಿರುವಂತಹ ಕೆಲಸಗಳು.
ಎಲ್ಲ ಜಾತಿ ಧರ್ಮದ ಇಂಪಾರ್ಟೆಂಟ್ ಪರ್ಸನ್ಸ್ ಇದ್ದಾರೆ.
ಓಪನ್ ಆಗಿ ನಡೆಯೋ ಕೆಲಸಗಳನ್ನು ಜಾಗೃತಗೊಳಿಸೋದು ಭಾರಿ ಸುಲಭ, ಕಂಟ್ರೋಲ್ ಮಾಡೋದು ಸುಲಭ.
ನೀವು ನೀವೇ ಎಷ್ಟು ಮಾತಾಡುವಂಥ ಕಾರ್ಯಕ್ರಮ ನೀವು ಮಾತಾಡ್ತಾರೆ.
ಆದರೆ ಯಾವುದು ಈ ರೀತಿ ಒಂದು ಗುಪ್ತವಾಗಿ ಬೇರೆಯವ್ರಿಗೆ ಗೊತ್ತಾಗದೇ ಇರುವಂತಹ ಕೆಲಸಗಳನ್ನು ಆ ಒಂದು ಸಮಯ ಅಥವಾ ಸ್ಥಳದಲ್ಲಿ ಮಾಡ್ತಾರೆ, ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ನಾವೆಲ್ಲರೂ ಜಾಗೃತರಾಗಬೇಕಾಗಿದೆ.
ತುಂಬ ಒಳ್ಳೆಯ ಕಾರ್ಯಕ್ರಮ. ಜಾತಿ ಕಾರ್ಯಕ್ರಮ ಅಧಿಕಾರಿಗಳು ಬಂದರೆ ತಾವು ಒಂದು ಮಾತಾಡಿದರೆ ಹೈಲೈಟ್ ಆಗುತ್ತೆ. ಬೇಡ ಬಿಡು, ಬೇಡ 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 ಬೇಡ.
ಒಂದು ಫೋನ್ ಮಾಡಿ ನನಗೆ ಸರ್ ಹೇಳಿದಾಗ, ಈ ರೀತಿ ನಾವು ಕಾರ್ಯಕ್ರಮ, ಆಂದೋಲನದ ಕಾರ್ಯಕ್ರಮವನ್ನು 21ನೇ ತಾರೀಕು ಹಮ್ಮಿಕೊಳ್ತಾ ಇದ್ದೀವಿ, ನೀವು ಕೂಡ ಭಾಗವಹಿಸಬೇಕು.
ಆಮೇಲೆ ಜೊತೆ ಮಾತಾಡಿ ಅವ್ರನ್ನ ಹತ್ತಿಕ್ಕೋದಕ್ಕೆ ಭಾರಿ ಪ್ರಯತ್ನ ನಡೀತಾ ಇದೆ. ಸರ್ವೆ ನಡೀತಾ ಇದೆ, ಆವಾಗ ದೊಡ್ಡ ಕರಪತ್ರನ ಒಂದು ಮುದ್ರಣ ಮಾಡಿದ್ದಾರೆ.
ಮತ್ತು ಯಾಕೆಂದರೆ ಶಿಕ್ಷಣ ಸಂಸ್ಥೆಗಳನ್ನು ಅತ್ಯಂತ ಜಾಗರೂಕತೆಯಿಂದ ಕಾಪಾಡ್ಕೋಬೇಕಾಗಿರೋದು ನಿಮ್ಮ ಕರ್ತವ್ಯ ಅಂತ ಅವರು ಒಂದು ಕರೆ ಕೊಟ್ಟಾಗ ನನಗೆ ಖುಷಿ ಅನ್ನಿಸ್ತು.
ಆದ್ದರಿಂದ ನಿಮಗೆ ಇದು ಕೂಡ ತಿಳಿಸ್ತೀನಿ. ಸಂಗಿ ಮೇಲೆ ತುಂಬ ನಡೀತಾ ಇದೆ.
ಯಾಕೆಂದರೆ ನಾವು ರೆಗ್ಯುಲರ್ ಆಗಿ ನಮ್ಮ ಡೈಲಿ ವರ್ಕನ್ನು ಮಾಡ್ಕೊಳ್ಳೋದು ಬೇರೆ, ನಮ್ಮ ನಮ್ಮ ಕರ್ತವ್ಯವನ್ನು, ನಮ್ಮ ಇಲಾಖಾ ಕರ್ತವ್ಯವನ್ನು ಮಾಡೋದು ಬೇರೆ.
ಅದನ್ನು ಸಂಗಿ ಜೊತೆ ಮತ್ತು ನಿಮ್ಮ ಜೊತೆ ಮಾತಾಡಿ, ನೀವು ಬಂದು ಇಲ್ಲೇ ಮಾತಾಡಿ.
ಆದರೆ ಸಮಾಜ ಪರ ಕೆಲಸ ಮಾಡೋದು, ಅದಕ್ಕೆ ನಾವು ಮನಸ್ಸಿಡಬೇಕಾಗತ್ತೆ. ಇವತ್ತು ಸಮಾಜಮುಖಿ ಕೆಲಸ ಮಾಡ್ತಾ ಸಮಾಜದ ಉದ್ದೇಶಗಳನ್ನು, ಧ್ಯೇಯಗಳನ್ನು ಎತ್ತಿ ಹಿಡಿಯುವಂಥ ಒಂದು ಕೆಲಸವನ್ನು ಮಾಡೋದಕ್ಕೆ ನಮ್ಮ ವಿಶ್ವನಾಥ್ ಸರ್ ಅವರು ನಮ್ಮೆಲ್ಲರನ್ನು ಕೂಡ ಜಾಗೃತಗೊಳಿಸ್ತಾ ಇದ್ದಾರೆ. ಇವತ್ತು ಒಂದು ಹೆಜ್ಜೆಯನ್ನು ನಾವು ಮುಂದಕ್ಕಿಡ್ತಾ ಇದ್ದೀವಿ. ನಾವು ಶಿಕ್ಷಣ ಸಂಸ್ಥೆಯಲ್ಲಿ ನಮ್ಮ ಮುಖ್ಯಸ್ಥರಿಗೆ ನಾವು ಹೇಳಬೇಕಾಗಿರೋದು, ನಮ್ಮ ಶಿಕ್ಷಕರಿಗೆ ಹೇಳಬೇಕಾಗಿರೋದು ಇಷ್ಟೇ. ಏನಂತಂದ್ರೆ, ನಾನು ಇವತ್ತು ಹೇಳಿದ್ದೆ, ಟೌನ್ ಸ್ಕೂಲ್ಸ್ ಎಲ್ಲ HMs, head masters, aided government ಮತ್ತು ಅನ್ಏಡೆಡ್ ಸ್ಕೂಲ್ ಎಲ್ಲ HMCಲಿ ಬರಬೇಕು ಅಂತ ಹೇಳಿದ್ದೆ ನಾನು. ಒಂದಷ್ಟು ಜನ ನಮ್ಗಿಲ್ಲಿ ಕಾಣಿಸ್ತಿದ್ದಾರೆ, ಇದ್ದಾರೆ ನಮ್ಮ HMCಲಿ. ಮಕ್ಕಳಲ್ಲಿ ಏನಾದರೂ ಒಂದು ವಿಭಿನ್ನವಾದಂತಹ ನಡವಳಿಕೆ, ವರ್ತನೆ ಕಾಣಿಸ್ತಾ ಇದೆಯಾ ಅಂತ ನಾವು ಗಮನಿಸಬೇಕಾಗತ್ತೆ. ಮಕ್ಕಳಲ್ಲಿ ಏನಾದರೂ ಅಬ್ನಾರ್ಮಲ್ ಬಿಹೇವಿಯರ್, ಬೇರೆ ಮಕ್ಕಳಿಗಿಂತ ಅಸಹಜವಾದಂತಹ ವರ್ತನೆ ಕಾಣಿಸಿದ್ರೆ ನಾವು ಆ ಮಗುವನ್ನು ಸೂಕ್ಷ್ಮವಾಗಿ ಅವಲೋಕಿಸಿ ಆ ಮಗುವಿನ ಬ್ಯಾಗಲ್ಲಿ ಮತ್ತೊಂದು ಬೇರೆ ಬೇರೆ ರೀತಿಯಲ್ಲಿ ಡೈರೆಕ್ಟಾಗಿ ಅಪ್ರೋಚ್ ಮಾಡೋ ಕೆಲಸಗಳಲ್ಲ ಇದು. ಯಾವುದಾದ್ರೂ ಒಂದು ಆ ಮಗು ಇಲ್ಲದೆ ಇರೋ ಟೈಮಲ್ಲಿ ಆ ಬುಕ್ ಬ್ಯಾಗಲ್ಲಿ ಏನಾದರೂ ಇದೆಯಾ ಅಥವಾ ಅವನ ಜೇಬಲ್ಲಿ ಏನಾದರೂ ಇದೆಯಾ, ಈ ಥರದ್ದನ್ನೆಲ್ಲ ನೋಡಿ ನಾವು ಪೋಷಕರಿಗೆ ಒಂದು ಗಮನಕ್ಕೂ ತರಬೇಕಾಗುತ್ತೆ. ನಾವು ಕೂಡ ಅವನನ್ನು ಮನವೊಲಿಸುವ ಕಾರ್ಯಕ್ರಮಗಳನ್ನು ಈಗ ಸರ್ ಹೇಳಿದರು, ಡಾಕ್ಟ್ರು ಹೇಳಿದರು.
ನೂರು ನಾವು ಸಪೋರ್ಟ್ ಕೊಡ್ತೇವೆ. ಈ ಪ್ರೋಗ್ರಾಮ್ ಎಲ್ಲಿಡ್ತಾ ಏನಿಡ್ತೀರಾ, ನನಗೆ ಈಗ ಫಸ್ಟ್ ಅನುಭವ ಇಲ್ಲಿ. ಆದ್ದರಿಂದ ನಾನು ಕೂಡ ಒಂದು ತಿಂಗಳ ಹಿಂದೆ ಬಂದಿದ್ದು ಇಲ್ಲಿ ಟ್ರಾನ್ಸ್ಫರ್ ಆಗಿಬಿಟ್ಟು, ಆಮೇಲೆ 2-3 ತಿಂಗಳು ನನಗೂ ಸ್ವಲ್ಪ ಆಪ್ರೇಷನ್ ಎಲ್ಲ ಆಗಿಬಿಟ್ಟು ನಾನು ರೆಸ್ಟ್ ತಗೊಳ್ತಾ ಇದ್ದೀನಿ. ಬಟ್ ನಮಗೆ ರಾಕೇಶ್ ಅವರು ಹೇಳಿದ ಕೂಡಲೇ ಈ ಕಾರ್ಯಕ್ರಮಕ್ಕೆ ನಾನು ಎಷ್ಟು ಕಾಯಿಲೆ ಇದ್ದರೂ ಕೂಡ ನಾನು ಬರ್ತೇನೆ. ಯಾಕೆಂದರೆ ಇದು ಭಾಳ ಅದ್ಭುತವಾದ ಕಾರ್ಯಕ್ರಮ, ನಾವು ಇದು ಮಾಡಲೇಬೇಕು. ಯಾಕಂದರೆ ನಮ್ಮ ಯುವಜನರು ಹಾಳಾಗ್ತಿದ್ದಾರೆ, ನಮ್ಮ ಮಕ್ಕಳು ಹಾಳಾಗ್ತಿದ್ದಾರೆ, ಡ್ರಿಂಕ್ಸ್ ಡ್ರಗ್ ಬಲಿಯಾಗ್ತಿದ್ದಾರೆ. ಮತ್ತು ಅದಕ್ಕೋಸ್ಕರ ನಾವು ಸೇರಿಕೊಂಡು ಇದಕ್ಕೆ ಒಂದು ಹೋರಾಟ ಮಾಡಲೇಬೇಕು ಅಂತ. ಆದ್ದರಿಂದ ನಾನು ನಮ್ಮ ಚರ್ಚ್ ವತಿಯಿಂದ ನಾನು ಹೇಳ್ತಾ ಇದ್ದೀನಿ, ನಾನು ಖಂಡಿತ 100ಕ್ಕೆ 100 ಇದಕ್ಕೆ ಸಪೋರ್ಟ್ ಕೊಡ್ತಾ ಇದ್ದೀವಿ. ನಾವೆಲ್ಲ ಸೇರಿಕೊಂಡು ಹೋರಾಟ ಮಾಡೋಣ.
ಆಮೇಲೆ ಗಾಂಧೀಜಿಯವರು ಹೇಳಿದಾಗೆ ಮತ್ತು ನಮ್ಮ ಶಾಸಕರು ಕೂಡ ಹೇಳಿದರು, "You be the change that you want to see in your neighbour" ಅಂತ. ಆದ್ದರಿಂದ ಬೇರೆಯವರಲ್ಲಿ ಏನು ನೀವು ಬದಲಾವಣೆ ಆಗಲಿಕ್ಕೆ ನೋಡ್ತಾ ಇದ್ದೀರಾ, ಆ ಬದಲಾವಣೆ ಮೊದಲು ನೀವಾಗಿರಿ ಅಂತ. ಅದರಿಂದ ನಾವು ಫಸ್ಟ್ ನಾವು ಪ್ರಯತ್ನ ಮಾಡಬೇಕು. ಯಾವುದೇ ಥರದ್ದು ಡ್ರಿಂಕ್ಸು, ಡ್ರಗ್ಸು ನಾವು ತಗೊಳ್ಳೋದಾದರೆ, ಕೊಡೋದಾದರೆ, ಆದಷ್ಟು ನಾವು ಫಸ್ಟ್ ನಾವು ಮಾಡಬೇಕು ಅದನ್ನ. ಆವಾಗಲೇ ನಾವೊಂದು ಮಾಡೆಲ್.
ಮಾಡಿದೆ, ಬಟ್ ಆಗಲಿಲ್ಲ. ಕೊನೆಗೆ ನನ್ನ ಕೊನೆ ಅಂತಿಮ ಎಲ್ಲ ಲೆಕ್ಕ ಹಾಕುವಂಥ ಸಂದರ್ಭದಲ್ಲಿ ನನಗೊಂದು ಮೆಸೇಜ್ ಸಿಕ್ತು, ನಿನ್ನಿಂದ ಮಾತ್ರ ಸಾಧ್ಯ, ಇದಕ್ಕೆ ಅಂತ ಒಂದು ಕಾರ್ಯಕ್ರಮ ನಡೀತಾ ಅಲ್ಲಿ ಯಾಕೆ ಹೋಗಿ ಕೂರಬಾರ್ದು ಅಂತ ಅಲ್ಲಿಗೆ ನನ್ನ ಕೂರಿಸಿದ್ರು. ಹಾಸನದಲ್ಲಿ 1995ರಲ್ಲಿ ಒಂದು ಕಾರ್ಯಕ್ರಮ ಇದೇ ತರ ಮಾಡಿದ್ರು. ಆ ಕಾರ್ಯಕ್ರಮ ಒಂದು ದಿನಕ್ಕೆ ಮುಗಿಸಲ್ಲ, 10 ದಿನ ನಿರಂತರವಾಗಿ ಪ್ರತಿದಿನ ಬೆಳಗ್ಗೆ 1 ಗಂಟೆ, ಸಂಜೆ 2 ಗಂಟೆ ಟೈಮ್ ಮಾಡ್ತಾ ಇದ್ರು. ಫಸ್ಟ್ ಫಸ್ಟ್ ಶುರುನಲ್ಲಿ ನನಗನ್ನಿಸ್ತು ಇದು ಮಾತಲ್ಲಿ ಮುಗಿಯುವಂಥದ್ದಲ್ಲ, ಇದಕ್ಕೆ ಪ್ರಬಲವಾದಂಥ ಡಾಕ್ಟರ್ ಹೋಗಿದ್ರೆ ಔಷಧಿ ಸಿಕ್ಕಿಲ್ಲ. ಫುಟ್ಪಾತಲ್ಲಿ ಮಾಡೋ ಔಷಧಿ ತಗೊಂಡಿದ್ದೀನಿ, ನಾರು ಬೇರೆಲ್ಲ ಕುಡ್ದಿದ್ದೀನಿ, ಎಲ್ಲ ಕಡೆ ಹೋಗಿದ್ದೆ, ಆಗಿಲ್ಲ. ಮಾತಲ್ಲಿ ಮುಗಿಯುವಂಥ ಔಷಧಿ ಅಲ್ಲ ಅಂತ ನಾನು ಲೆಕ್ಕ ಹಾಕೊಂಡಿದ್ದೆ. ಆದರೆ ಸ್ನೇಹಿತರೆ, ಸುದೈವವಶಾತ್ ನನಗೆ 65 ಜನ ಬಂದು ಕೂರೋದ್ರಲ್ಲಿ 65 ಜನನೂ ಹೆಚ್ಚು ಕಮ್ಮಿ ಆಲ್ಕೋಹಾಲಿಕ್ಸೆ. ಆ 65 ಜನದಲ್ಲಿ ನಿಜವಾಗ್ಲೂ ನಾನೊಬ್ಬ ಇನ್ನೊಬ್ರು ಇಬ್ಬರೇ ರಿಕವರಿ ಆಗಿದೆ. ಪರ್ಸೆಂಟೇಜ್ ಕಮ್ಮಿ, ಎರಡೇ ಜನ ರಿಕವರಿ, ಮಿಕ್ಕ 63 ಜನ ಇದ್ದು ನಿಮಗೆ 60 ಜನ ರಿಟರ್ನ್ ಹಾಗೆ ಇದ್ರು. ಆವಾಗ ನಾನು ಯೋಚನೆ ಮಾಡಿದೆ, ಇದು ಸಾಧ್ಯ ಆದರೆ ನಾನು ಯಾತಕ್ಕೆ ನಮ್ಮೂರಲ್ಲಿ ಒಂದು ಮಾಡಬಾರ್ದು ಅಂತ ಯೋಚನೆ ಮಾಡಿ 1998-99ರ ನಡುವೆ ಹಾಸನದಲ್ಲಿ ಸೇವಾ ಕೇಂದ್ರದಲ್ಲಿ ಸಿಸ್ಟರ್ಗಳಿಗೆಲ್ಲ ಕೇಳ್ಕೊಂಡು, ಯಾಕೆಂದ್ರೆ ಸೋಷಿಯಲ್ ವರ್ಕ್ ಮಾಡೋರು, ಅಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದೆ. ಅರಿವು ಆಂದೋಲನ ಸ್ಟಾರ್ಟ್ ಮಾಡಿದೆ, ಯಾರು ಬರಲಿಲ್ಲ. ಮೊದಲನೇ ದಿವಸ ಮೊದಲನೇ ವಾರ ಸ್ಟಾರ್ಟ್ ಮಾಡಿದಾಗ 35 ಜನ ಬಂದರು. ಎರಡನೇ ವಾರ ನೋಡಿದಾಗ 3 ಜನನೂ ಇರಲಿಲ್ಲ, ಯಾರು ಬರಲ್ಲ. ಪ್ರಯತ್ನ ಪಟ್ಟೆ, ಬಿಡಲಿಲ್ಲ, ಮಾಡದೆ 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 ಆಗಲಿಲ್ಲ. 2 ವರ್ಷ ಸತತವಾಗಿ ಒಂದು ಲೆವೆಲ್ ನಿಲ್ಲಿಸಿ, ಒಂದು ಲೆವೆಲಲ್ಲಿ ಒಂದು 4-5 ಜನ ಅಷ್ಟೇ ಸಿಕ್ಕಿದ, ಸಿಕ್ಕಲಿಲ್ಲ. 4-5 ಜನ ಒಂದು ಲೆವೆಲ್ ಆಗಿ ಅವ್ರ ಸಂಸಾರ ಸರಿಯಾಗ್ತು ಅನ್ನೋ ಮಟ್ಟಕ್ಕೆ ಬಂದಾಗ ಸಕಲೇಶ್ಪುರದಲ್ಲಿ ಮಾಡಿ ಅನ್ನೋ ಕೂಗು ಬಂತು. ಆಗ ನಾನು 98, 99ರಲ್ಲಿ ಮಾಡಿದ್ದು. 2000, 2001ರಲ್ಲಿ ಸಕಲೇಶಪುರ ಚರ್ಚಲ್ಲಿ ನಮ್ಗೆ ಆಗಿನ ಗುರುಗಳು ಒಂದು ಜಾಗ ಕೊಟ್ಟರು, ಅಲ್ಲೂ ಮಾಡಿದೆ. ಈ ವಾರ ಮೀಟಿಂಗ್ ಮಾಡಿದೆ, ಮುಂದಿನ ವಾರ ಬಂದು ನೋಡೋದಕ್ಕೆ ನಾವು ಅಲ್ಲಿ ಇಟ್ಟೋಗಿದ್ದಂಥ ಕೆಲವೊಂದು ಪುಸ್ತಕಗಳು ಇದೆಲ್ಲ ತೆಗೆದು ಯಾರೋ ಎಸ್ಬಿಟ್ಟಿದ್ರು. ಗೊತ್ತಾಯ್ತು ಇದು ಯಾಕೆಂದ್ರೆ ಇದು ಯಾರ ಹೆಸರು ನಮ್ಮಂತವ್ರೆ, ನಮ್ಮ ಹಿರಿಯರೇ ಇರ್ಲಿ ಅಂತ ಮತ್ತೆ ಮಾಡಕ್ ಶುರು ಮಾಡಿದ್ರು. ಇಲ್ಲೂ ಮಾಡಿದೆ ಸ್ನೇಹಿತರೆ. ಇಲ್ಲಿ ಒಂದೇ ವರ್ಷಕ್ಕೆ ನಿಜವಾಗ್ಲೂ ಸಕಲೇಶಪುರ ನಾನು ಇಷ್ಟು ಸರ್ವಿಸ್ ಮಾಡಿದ್ರೆ 7 ಜನ ಒಂದೇ ವರ್ಷಕ್ಕೆ 1 ಇಯರ್ ಬರ್ತ್ಡೇ ಅಂತ ಮಾಡ್ತೀವಿ, ಒಂದು ವರ್ಷ ನಿಮ್ಗೆ ಮರು ಹುಟ್ಟು ಕಂಡ್ರಿ ಅಂತ.
ಮಧ್ಯೆ ಇದ್ದು ಜನಪರ ಹೋರಾಟಗಳನ್ನು ಮಾಡಿ ಜೈಲುವಾಸ ಅನುಭವಿಸಿ ಶಾಸಕರಾದರು, ಸಂಘಟನೆಯ ಅಧ್ಯಕ್ಷರಾದರು, ಈಗಲೂ ಸಹ ಜನರ ಮಧ್ಯೆ ಇದ್ದಾರೆ ಈ ವಯಸ್ಸಿನಲ್ಲಿ ಅನ್ನುವಾಗ ನನಗೆ ಬಹಳ ಸಂತೋಷ ಇದೆ. ದೇವರು ಇವತ್ತು ಅವರ ಹುಟ್ಟುಹಬ್ಬ, ಅವರಿಗೆ ದೀರ್ಘಾಯುಸ್ಸು ಆರೋಗ್ಯ ನೀಡಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಇವತ್ತು ಯಾಕೆ ಈ ನಶಮುಕ್ತ ಆಂದೋಲನ ಅಂತ ಇಟ್ಕೊಂಡಿದ್ದಾರೆ?
ಇಲ್ಲಿ ಅತ್ಯಾಚಾರಿಗಳಿದ್ದಾರೆ, ಕಳ್ತನ ಮಾಡುವವರಿದ್ದಾರೆ, ದರೋಡೆಕೋರರು ಇದ್ದಾರೆ, ಕೊಲೆಗಡಕರು ಇದ್ದಾರೆ. ಆ ಒಂದು ಆಂದೋಲನವನ್ನು ಯಾಕೆ ಇಟ್ಕೊಂಡಿಲ್ಲ? ನಾವು ಆಲೋಚನೆ ಮಾಡಬೇಕು. ಇದನ್ನು ಹೇಳುವಾಗ ಒಬ್ಬ ರಾಜ ಇದ್ದ. ಆ ರಾಜನ ಆಳ್ವಿಕೆಯಲ್ಲಿ ಒಬ್ಬ ಒಳ್ಳೆ ಮನುಷ್ಯರಿದ್ದ, ಒಬ್ಬ ಸನ್ಯಾಸಿ. ಜೀವನದಲ್ಲಿ ಒಂದು ತಪ್ಪು ಅವನು ಮಾಡಲಿಲ್ಲ. ಇಡೀ ಸಮಾಜವನ್ನು ಹೊಗಳ್ತಾ ಇತ್ತು. ಕೊನೆಗೆ ಈ ರಾಜನಿಗೆ ಅಸಹ್ಯ ಆಯಿತು, ಹೊಟ್ಟೆ ಕಿಚ್ಚಾಯಿತು. ನಾನು ರಾಜ, ಈ ಸನ್ಯಾಸಿಯನ್ನು ಹೊಗಳ್ತಾ ಇದ್ದಾರಲ್ಲ, ಇದಕ್ಕೇನಾದ್ರೂ ವ್ಯವಸ್ಥೆಯನ್ನ ಕಂಡುಹಿಡಬೇಕು ಅಂತ ಹೇಳಿ ಬಲವಂತವಾಗಿ ಆ ಸನ್ಯಾಸಿಯನ್ನ ತನ್ನ ಅರಮನೆಗೆ ಕರೆಸ್ಬಿಟ್ಟು, ಮೂರು ತಪ್ಪುಗಳಲ್ಲಿ ಯಾವುದಾದರೂ ಒಂದು ತಪ್ಪು ನೀನು ಮಾಡಲೇಬೇಕು, ಅದನ್ನು ಮಾಡಿಸಿ ಸಮಾಜಕ್ಕೆ ಅದನ್ನು ಹಂಚಿ ಅವನ ಹೆಸರು ಕೆಡಿಸಲಿಕ್ಕಾಗಿ ಆ ರಾಜ ಪ್ರಯತ್ನ ಪಟ್ಟ. ಆ ಮೂರು ತಪ್ಪುಗಳು ಯಾವುದು? ಒಂದು ಅಮಲು ಸೇವನೆ, ಮತ್ತೊಂದು ಹೆಣ್ಣು. ಒಂದಾ ನೀನು ಅಮಲು ಸೇವನೆ ಮಾಡಬೇಕು, ಇಲ್ಲ ಅಂದ್ರೆ ನೀ ಆ ಹೆಣ್ಣನ್ನು ನೀನು ಅತ್ಯಾಚಾರ ಮಾಡಬೇಕು, ಇಲ್ಲ ಅಂದ್ರೆ ಅವನನ್ನು ನೀನು ಕೊಲ್ಲಬೇಕು. ಈ ಮೂರರಲ್ಲಿ ಯಾವುದಾದ್ರೂ ಒಂದು ನೀನು ಮಾಡು ಅಂತ ಹೇಳಿ. ಅಯ್ಯೋ, ಒಂದು ಹೆಣ್ಣಿನ ಬಾಳನ್ನು ಕೆಡಿಸಲು ನನ್ನಿಂದ ಸಾಧ್ಯ ಇಲ್ಲ, ಸನ್ಯಾಸಿ ಹೇಳ್ದ. ಕೊಲೆ ಮಾಡಿದ್ರೆ ಅವನಿಗೆ ಜೀವ ಕೊಡಲು ನನ್ನಿಂದ ಸಾಧ್ಯ ಇದೆಯಾ? ಇವನ ಕುಟುಂಬವನ್ನು ಯಾರು ನೋಡ್ತಾರೆ? ಇದು ನನ್ನಿಂದ ಸಾಧ್ಯ ಇಲ್ಲ. ಇನ್ನು ಅಮಲು ಪದಾರ್ಥ ಇದು ಪರವಾಗಿಲ್ಲ, ನನ್ನ ಹೊಟ್ಟೆಗಲ್ಲ, ಬೇರೆಯವರಿಗೆ ತೊಂದರೆ ಇಲ್ಲ ಅಂತ ಹೇಳಿ ಆ ಅಮಲು ಪದಾರ್ಥವನ್ನು ಈ ಸನ್ಯಾಸಿ ಸೇವಿಸ್ದ. ಸೇವಿಸಿದ ತಕ್ಷಣ ಅವನ ವಿಶೇಷ ಬುದ್ಧಿಯಲ್ಲಿ ಹಾಳಾಯಿತು. ಹಾಳಾದ ನಂತರ ಏನ್ ಮಾಡ್ದ? ಆ ಹೆಣ್ಣಿನ ಮೇಲೆ ಅವನ ಕಣ್ಣು ಬಿತ್ತು. ಕಣ್ಣು ಬಿದ್ದಾಗ ಮೊದಲು ಮಾಡಿದ್ದು ಅವನ ಕೊಲೆ. ಈ ಹೆಣ್ಣಿನ ಮೇಲೆ ಇವನ್ ಕಣ್ಣು ಬೀಳೋದು ಬೇಡ ಅಂತೇಳಿ ಅವನ್ನ ಕೊಲೆ ಮಾಡ್ಬಿಟ್ಟ. ಕೊಲೆ ಮಾಡಿದ ನಂತರ ಆ ಹೆಣ್ಣನ್ನು ಅತ್ಯಾಚಾರ ಮಾಡ್ದ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಎಲ್ಲಾ ತಪ್ಪುಗಳ ಮೂಲ ಕೀ ಡ್ರಗ್ಸು, ಅಮಲು ಪದಾರ್ಥ. ಆದ್ದರಿಂದಲೇ ನಮ್ಮ ವಿಶ್ವನಾಥ್ ಗೌಡರು ಈ ಒಂದು ತಮ್ಮ ಹುಟ್ಟುಹಬ್ಬದಂದು ಈ ಒಂದು ಆಂದೋಲನವನ್ನು ಇಲ್ಲಿ ರೂಪಿಸಿದ್ದಾರೆ. ಇದನ್ನು ಹೇಗೆ ತಡೆಗಟ್ಟಬಹುದು? ಇದನ್ನು ಹೇಗೆ ತಡೆಗಟ್ಟಬಹುದು? ನಮ್ಮ ಗ್ರಾಮದಲ್ಲಿ ಯಾರಾದರೂ ಒಬ್ಬ ಅಮಲು ಸೇವಿಸುವವನಿದ್ರೆ ಅವನು ನಮ್ಮ ಮನೆಯವರನ್ನಾಗಿರ್ಬೋದು, ನಮ್ಮ
ಬರೋರು. ಅದಾದ್ಮೇಲೆ ಆ ಸಿರಪ್ ಹೆಸರು ಬರೋರು, ಅದಕ್ಕೆ F001 ಅಂದ್ರೆ ಯಾವ ಟೈಮಿಗೆ ತಗೋಬೇಕು ಅನ್ನೋದು ಬರ್ಕೊಂಡು ಬಂದೆ. ಪುಣ್ಯಕ್ಕೆ ನನ್ನ ಹತ್ರ ಆ ಸಿರಪ್ ಇಲ್ಲ. ನಾನು ಹೇಳಿದೆ, ಇದಿಲ್ಲ ಕಣಪ್ಪ. ಒಂದು ಸ್ವಲ್ಪ ಹೊತ್ತು ಮೆಡಿಕಲ್ ಮುಂದೆ ನಿಂತ್ಕೊಬಿಟ್ಟು ಇನ್ನೊಂದು ಆ ಬ್ಲೂ ಕಲರ್ ಬಾಟ್ಲಿ ಇದೆಯಲ್ಲ ಅದನ್ನು ಕೊಟ್ಟರು. ಒಂದು ಕೆಲಸ ಮಾಡಿ ಮತ್ತೆ ಹೋಗಿ ನಿಮ್ದು ಚೀಟಿ ಬರ್ಸ್ಕೊಬಿಟ್ಟು ಬಾ, ಆಮೇಲೆ ಕೊಡ್ತೀನಿ. ನೀವೇನ್ರಿ ನಮ್ಮ ಅಜ್ಜಿ ಸೀರಿಯಸ್ ಆಗಿ ಸಾಯ್ತಾ ಇದ್ದಾರೆ, ನೀವು ಸಿರಪ್ ಕೊಡಲ್ಲ, ಮುಂಚೆ ನಾವು ಅದನ್ನೇ ಕೊಡ್ತಾ ಇದ್ವಿ, ಅದನ್ನೇ ಕೊಡಿ. ಇಲ್ಲ ಕಣಪ್ಪ, ನಿಮ್ಮ ಅಜ್ಜಿಗೆ ಅಷ್ಟೊಂದು ಸೀರಿಯಸ್ ಆಗಲ್ಲ, ಈ ಔಷಧಿ ಕುಡ್ದನ ಅಷ್ಟು ಬೇಗ ಬದುಕಂತ ಔಷಧಿ ಏನಲ್ಲ ಇದು, ನೀನು ಹೋಗಿ ಬರ್ಸ್ಕೊಬಿಟ್ಟು ಬಾ ಅಂದ್ರೆ ಅವ್ನು ಏನಾದರೂ ಒಪ್ಪಿನ ಸ್ವಲ್ಪ ದಬ್ಬಾಳಿಕೆ ಮಾಡಕ್ ಬಂದ. ನನ್ಗೆ ಯಾಕೋ ಭಯ ಆಯ್ತು. ನಾನು ಒಬ್ಬನೇ ಮೆಡಿಕಲ್ ಶಾಪಲ್ಲಿ ಇದ್ದೀನಿ, ಬಾಗಿಲು ಹಾಕೋಬಿಟ್ಟು ಜಂಬರ್ಡಿ ಹೋಗ್ಬೇಕು. ಆಮೇಲೆ ಡೌಟ್ ಆಯ್ತು. ಆಮೇಲೆ ಮುಂದ್ಗಡೆ ಬಾಲಾಜಿ ಹೋಟ್ಲ್ ಗಲ್ಲಿ ಇದೆಯಲ್ಲ, ಅಲ್ಲ ಬಾಲಾಜಿ ಲಾಡ್ಜ್ ಗಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದಾನೆ ಕಂಬ ಹೊತ್ಕೊಂಡು. ನನಗೆ ಭಯ ಸ್ಟಾರ್ಟ್ ಆಯ್ತು, ಬೀಗ ಹಾಕಟ್ಟ ನನ್ನ ತಲೆ ಹೊಡೆದು ಹೋದ್ರೆ ಬಾಟ್ಲಿ ಗಿಟ್ಲಿ ಎತ್ಕೊಂಡ್ಬಿಟ್ರೆ ಮತ್ತೆ ನಾಳೆ ಯಾರಿಗೆ ಲೆಕ್ಕ ಕೊಡ್ಲಿ ಅಂತ. ಅದು ಬಾಟ್ಲಿ ಎತ್ಕೋಗ್ಲಿ, ಆಮೇಲೆ ತಲೆ ಹೊಡೆದು ಹೋದ್ರೆ ಏನ್ ಮಾಡೋದು ಅಂತೇಳಿ ಅಲ್ಲಿ ಟೌನಲ್ಲಿ ನನ್ನ ಫ್ರೆಂಡ್ಸಿಗೆ ಸ್ವಲ್ಪ ಫೋನ್ ಮಾಡಿದೆ, ಬರಪ್ಪ ಈ ಥರದೊಂದು ಸಮಸ್ಯೆ ಕಾಣ್ತಾ ಇದೆ, ನಾನು ಬಂದು ಹೋಗೋವರೆಗೂ ಬಾಗ್ಲಾಕೋಗಿ ನನ್ನ ಜೊತೆಯಲ್ಲಿ ಕಾರ್ ಹತ್ತಿದ್ಮೇಲೆ ಹೋಗಿ ಅಂತ. ನಾನು ಕಾರ್ ಹತ್ತಿ ಹೋಗೋರು ಅವನು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದ. ಅಂದ್ರೆ ಆ ಟೈಮಿಗೆ ಅವ್ರು ಅದನ್ನ ತಗೊಂಡ್ಲಿಲ್ಲ ಅಂದ್ರೆ ಯಾವ ಲೆವೆಲ್ಗೆ ಹಾಕ್ತಾರೆ, ಡಾಕ್ಟರ್ ಹೇಳಿದ್ರು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ, ಬೇಕು. ಅವ್ನಿಗೆ ಕಲರ್ ಗೊತ್ತು, ಬಾಟ್ಲದ ಹೆಸರು ಆದ್ರೆ ಬರೆಯೋದು ಹೆಂಗ್ ಬರ್ಕೊ ಬರ್ಬೇಕು ಅನ್ನೋದು ಗೊತ್ತು. ಅದೇ ತರ ನಮ್ಮ ಹತ್ರ ಹ್ಯಾಂಗ್ಸಿಟ್ ಮಾತ್ರೆ, ವಾಲ್ಯೂಮ್ ಮಾತ್ರೆ ಅವೆಲ್ಲ ಪಾಪ ತುಂಬಾ ನೋವಿದ್ದವರಿಗೆ, ಶುಗರ್, BP patient ಅವ್ರಿಗೆ ಮಾತ್ರೆಗಳು ತಗೊಂಡು ಬೇರೆ ಮಲ್ಟಿ ಆರ್ಗನ್ ಫೇಲ್ಯೂರ್ ಆಗಿರುತ್ತೆ, ನೋವನ್ನೆಲ್ಲ ಕಂಟ್ರೋಲ್ ಮಾಡಿ ರಾತ್ರಿ ಮಲ್ಕೊಂಡಿಲಿ ಅಂತ ಮಾಡಿರೋ ಮಾತ್ರೆನ ಇವ್ರು ತಿಂದು ಹಂಗೆ ಹಗಲಿಡಿ ಓಡಾಡ್ತಾರೆ. ಅದು ಅಂತ ನೋವಿರೋನ್ಗೆ ಅದು ಅಷ್ಟು ಚೆನ್ನಾಗಿ ನಿದ್ರೆ ಮಾಡಿಸ್ಬೇಕಾದ್ರೆ, ಚೆನ್ನಾಗಿರೋ ವ್ಯಕ್ತಿ ಅಂದ್ರೆ ಎಷ್ಟು ಚೆನ್ನಾಗಿ ಹಾರಾಡ್ತಾ ಇರ್ಬೋದು ಬೆಳಗಿನ ಸಂಜೆವರೆಗೂ. ಇದ್ರಲ್ಲಿ ಏನಂದ್ರೆ ಒಂದು ಆಲ್ಕೋಹಾಲ್ ಅಂದಾಗ ಅದಕ್ಕೆ ಆದಂತ ಲಿಮಿಟ್ ಇರುತ್ತೆ. ಅದಾದ್ಮೇಲೆ ಅವನ್ನೆಲ್ಲರೂ ಕುಡಿದು ಬಿದ್ದೋಗ್ಬಿಡ್ತಾನೆ, ಅಕ್ಕಪಕ್ಕದವ್ರು ಬೈತಾರೆ ಏನಪ್ಪ ವಾಸನೆ ಅಂತ. ಇದು ವಾಸನೆ ಬರೋಲ್ವಲ್ಲ ಬೆಳಗ್ಗೆ. ಇಂಥವು ಜಾಸ್ತಿ ಆಗ್ತಿದೆ. ಪೆಟ್ರೋಲ್ ಮುಡ್ಸೋದು, SR gum ಉಪಯೋಗಿಸುವಂಥದ್ದು, ಕೊರಾಕ್ಸ್ ಇದು ಮಾಡೋದು, ಹಂಗಾಗಿ.
ಸೇರ್ಕೋತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ಮುಖ್ಯವಾಗಿ ಗಮನ ಹರಿಸಬೇಕು. ಮತ್ತೆ ನಾನು ಅದು ಬಿಟ್ಟು ಎಲ್ಲ ಹಿರಿಯರು ಅದ್ರ ಬಗ್ಗೆ ಹೇಳಿದ್ದಾರೆ, ಅದರಿಂದ ಏನು ದುಶ್ಚಟ ಆಗುತ್ತೆ ಅಂತ ಹೇಳಿ. ಮತ್ತೆ ಮುಂದುವರೆದು ನಾನು ಕಾನೂನು ವ್ಯಾಪ್ತಿಯಲ್ಲಿ ಹೇಳ್ಬೇಕು ಅಂತಂದ್ರೆ, ಏನು ಪ್ರತಿಯೊಬ್ಬ ಯಾರಾದ್ರೂ ಕುಡ್ಕೊಂಡು ಡ್ರಿಂಕ್ಸ್ ಮಾಡಿದ್ರೆ, ಡ್ರಿಂಕ್ ಅಂಡ್ ಡ್ರೈವಿಂಗ್, ಈಗ ಮೊದಲು 200 ರೂಪಾಯಿ 300 ರೂಪಾಯಿ ಫೈನ್ ಹಾಕಿ ಅವ್ರನ್ನ ಕಳಿಸ್ತಾ ಇದ್ರು, ಅದು ಯಾವ ಲೆಕ್ಕಕ್ಕೂ ಬರ್ತಾ ಇರ್ಲಿಲ್ಲ ಅವರಿಗೆ. ಅದೇ ರೀತಿ ಇವಾಗ ಅವ್ನು ಯಾವುದೇ ಒಂದು ಡ್ರಿಂಕ್ಸ್ ಮಾಡಿ ಅವನೇನಾದ್ರೂ ಪೊಲೀಸ್ನವ್ರಿಗೆ ಸಿಗಾಕೊಂಡಂತ ಸಂದರ್ಭದಲ್ಲಿ ಅವನೇನ್ ಮಾಡ್ತಾನೆ, ಅವಾಗ ಒಂದು ಪಿಟಿ ಕೇಸ್ ಹಾಕ್ತಾರೆ ಪೊಲೀಸ್ನವರು. ಅವಾಗ ಅವನು ಇವಾಗ ಪ್ರೆಸೆಂಟ್ ಅಮೆಂಡ್ಮೆಂಟ್ ಆಗಿರೋದ್ರಿಂದ 10,000, ಅವನು 50 ರೂಪಾಯಿ ಡ್ರಿಂಕ್ಸ್ ಮಾಡಿದ್ರೆ 10,000, 1 ರೂಪಾಯಿನೂ ಕಡಿಮೆ ಮಾಡಲ್ಲ ಕೋರ್ಟಲ್ಲಿ. ಆ 10,000 ಅಮೌಂಟ್ ಅನ್ನ ಅವನು ಕೋರ್ಟಲ್ಲಿ ಕಟ್ಟಬೇಕಾಗುತ್ತೆ. ನಾನು ಪ್ರತಿಯೊಬ್ಬ ಯಾರು ಫೈನ್ ಬಂದು ಯಾವುದೇ ಲಾಯರ್ ಮೂಲಕ ಬಂದು ಪ್ಲೀ ಗಿಲ್ಟಿ ಮಾಡ್ಕೋತಾ ಇರ್ತಾರೆ ಅಂತವ್ರಿಗೆ ಹೇಳೋದು, ನೀನು 50 ರೂಪಾಯಿ ಕುಡಿದು ನೀನು 10,000 ಫೈನ್ ಕಟ್ತಿದೀಯಾ, ಆ 10,000ದಲ್ಲಿ ನೀನು ಎಷ್ಟು ದಿನ ನಿನ್ನ ಹೆಂಡತಿ ಮಕ್ಕಳು ನೋಡ್ಕೋಬೋದಿತ್ತು, ಸುಮ್ಮನೆ ಬಂದು ಇಲ್ಲಿ ಗೌರ್ಮೆಂಟಿಗೆ ಏನು ಅವನು ದಂಡ ಕಟ್ತಾ ಇದ್ದಾನೆ, 10,000 ರೂಪಾಯಿ ಅವನು ಒಂದು 2 ತಿಂಗಳು ಅವನ ಸಂಸಾರ ನೋಡ್ಕೋಬೋದಿತ್ತು. ಅಥವಾ ಮಕ್ಕಳಿಗಾಗ್ಲಿ ಹೆಂಡತಿಗಾಗ್ಲಿ ಆ ದುಡ್ಡಲ್ಲಿ ಏನಾದ್ರು ತಗೊಂಡೋಗಿ ಕೊಟ್ಟಿದ್ರೆ ಆ ಮಕ್ಕಳು ಸಹ ಹೆಂಡತಿಯವರು ಖುಷಿಯಾಗಿರ್ತಿದ್ರು. ಹಾಗಾಗಿ ನಾವು ಯಾವುದೇ ಒಬ್ಬ ವ್ಯಕ್ತಿಗೆ ಹೇಳಕ್ಕಿಂತ ಮುಂಚೆ ನಾವು ನಮ್ಮನ್ನ ನಾವು ಸರಿಪಡಿಸ್ಕೊಂಡ್ರೆ ನಮ್ಮ ಕುಟುಂಬ, ನಮ್ಮ ಸಮಾಜ, ನಮ್ಮ ಸುತ್ತಮುತ್ತಲಿನವರು ಸರಿ ಆಗ್ತಾರೆ. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿ ಡ್ರಿಂಕ್ಸ್ ಮಾಡಿಕೊಂಡು ಒಂದು ಅಪಘಾತ ಮಾಡಿದಂತ ಸಂದರ್ಭದಲ್ಲಿ ಆ ಅಪಘಾತ ಅವನಿಗಾಗಿರ್ಬೋದು ಅಥವಾ ಅವನೇ ಡೆತ್ ಆಗಿರ್ಬೋದು, ಅವನ ಹೆಂಡತಿ ಮಕ್ಕಳು ಬೀದಿಗೆ ಬರ್ತಾರೆ. ಅದಕ್ಕೆ ಮುಖ್ಯ ಕಾರಣ ಅವನು ಮದ್ಯ ಮಾಡ್ಕೊಂಡು ಡ್ರಿಂಕ್ಸ್ ಮಾಡೋದ್ರಿಂದ.